ಹಾಯ್ ವೀಕ್ಷಕರೇ, PK work ಚಾನೆಲ್ಗೆ ಸ್ವಾಗತ. ಈಗ ನಾನು ತೋರಿಸ್ತೇನೆ ನೋಡ್ರಿ, ಅಳತೆ ಬ್ಲೌಸ್ ಇಟ್ಟ ಪೀಸ್ ಹೆಂಗೆ ಕಟ್ ಮಾಡ್ಕೊಳ್ಳೋದಂತ. ಭಾಳ ಈಸಿ ಐತೆ ನೋಡ್ರಿ. ಅದನ್ನೆಲ್ಲ ಬ್ಲೌಸ್ ಸರಿ ಹೆಂಗೆ ಇಟ್ಕೊಳ್ಳೋದ್ರಿ. ಮೊದಲ ಸರಿ ಹೆಂಗೆ ಇಟ್ಕೊಂಡು ಮಾರ್ಕ್ ಹಾಕೊಳ್ಳೋದು. ಮುಂದಿನ ಕೊಳ್ಳ, ಭುಜದ ಮಾರ್ಕ್ ಹಾಕೊಳ್ಳೋದ್ರಿ. ಹಿಂಗೆ ಬಗಲದ ಮಾರ್ಕ್ ಹಾಕೊಳ್ಳೋದ್ರಿ. ಅವ್ರಿಗೆ ಜಾಸ್ತಿ ಮೈಯಾಗ ಬೇಕಾಯ್ತಿ, 1.5 ಇಂಚ ಜಾಸ್ತಿ ಇಟ್ಕೊಂಡೇನಿ ನೋಡ್ರಿ. ಇಲ್ಲಿ 1.5 ಇಂಚ ಜಾಸ್ತಿ ತಳಗೆ ಇಟ್ಕೊಂಡೇನ್ರಿ. ಎಲ್ಲ ಸರಿ ಹಿಂಗೆ ಅದನ್ನೆಲ್ಲ ಸ್ಕೇಲ್ ಮಾರ್ಕ್ ಹಾಕೊಳ್ಳೋದ್ರಿ. ಮುಂಭಾಗ ಕೊಳ್ಳ, ಹಿಂಭಾಗ ಕೊಳ್ಳ 1.5 ಇಂಚ್ ಇಟ್ಕೊಳ್ಳೋದು ನೋಡ್ರಿ. ಇದು ಬಗಲು ಆರ್ಮೂಲ ಅರ್ಧ ಇಂಚ್ ಮುಂಭಾಗ. ಸ್ಕೇಲ್ ಚೆನ್ನಾಗಿ ರೌಂಡ್ ಶೇಪ್ ಬರುವಂಗೆ ಮಾರ್ಕ್ ಹಾಕೋರಿ. ಮೊದಲು ಮ್ಯಾಲಿನ ಎರಡು ಭಾಗ ಮುಂಭಾಗದ ಕೊಳ್ಳ ಕಟ್ ಮಾಡ್ಕೋರಿ. ಕಡಲೆ ಜಾಸ್ತಿ ಇದ್ದಿದ್ರೆ ತಳಗು ಮಾರ್ಕ್ ಮೂಡ್ತೈತ್ರಿ ಅದ ತಳಗಿನ ಪೀಸ್ನ್ಯಾಗ. ಈ ಮ್ಯಾಗಿಂದಷ್ಟ ಎರಡು ಪದ್ರ ಹಿಡಿದು ಮುಂಭಾಗ ಕೊಳ್ಳ ಕಟ್ ಮಾಡ್ಕೊಳ್ರಿ. ಅದನ್ನು ಎತ್ತಿಟ್ಟ ಹಿಂಭಾಗ ಕೊಳ್ಳ ಸ್ಕೇಲ್ ಹಾಕಿ ಮಾರ್ಕ್ ಹಾಕೊಂಡ ಹಿಂಭಾಗ ರೌಂಡಂಗೆ ಕಟ್ ಮಾಡ್ಕೊಳ್ರಿ. ಹಿಂಗೆ ಕಟ್ ಮಾಡ್ರೆ ಫಾಸ್ಟ್ ಆತತ್ರಿ ಕಟಿಂಗ. ಹಿಂಭಾಗದ ಮಾರ್ಕಿಂಗ್ ಮೇಲೆ ಕಟ್ ಮಾಡ್ಕೊಳ್ರಿ ಮೊದ್ಲು. ಎಲ್ಲ ಕೂಡ್ಸಿ ನಾಲ್ಕು ಪದ್ರ ಕೂಡ್ಸಿ ಹಿಂಭಾಗದ ಎತ್ತಿಟ್ಕೊಂಡ ಮುಂಭಾಗದ ಆರ್ಮೂಲ್ ಕಟ್ ಮಾಡ್ಕೊಳ್ರಿ. ಇದನ್ನ ಓಪನ್ ಮಾಡಿ ಇದು ನೋಡ್ರಿ, ಇದ ಭಾಳ ಮುಖ್ಯ ಐತಿ ನೋಡ್ರಿ. ಮುಂಭಾಗದಾಗ ಬರೀ ಗಿಡ್ಡ ಮಾಡಿ ಅಂತ್ರ ಆಗ್ತಾವ ಬ್ಲೌಸ್. ಅವ್ರ ಮುಂಭಾಗ ಎಷ್ಟೈತೆ ಅದನ್ನ ಕರೆಕ್ಟ್ ಮಾರ್ಕ್ ಹಾಕೊಂಡ ಕ್ರಾಸ್ ಪಟ್ಟಿ ತೆಗೆದು ನೋಡ್ರಿ. ಸ್ಲೀವ್ ಅವ್ರದ್ದು ಎಷ್ಟೈತೆ ಅಷ್ಟು ಮಾರ್ಕ್ ಕರೆಕ್ಟಾಗಿ ಇಟ್ಕೊಂಡು ಮಾರ್ಕ್ ಹಾಕೊಳ್ರಿ. ಮಡ್ಸಕ್ಕೆ ಜಾಸ್ತಿ ಇಟ್ಕೊಂಡನ್ರಿ ನಾ ಮುಂದೆ 1.5 ಇಂಚ. ಮೇಯಾಗ ಅಲ್ಲಿ ಒಂದು 2 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿದ್ದೀವಿ ರೀ, ಇಲ್ಲಿ ಎಕ್ಸ್ಟ್ರಾ ಇಟ್ಕೊಂಡನ್ರಿ. ಇದು ಆರ್ಮೋಲ್ ಹೆಂಗೆ ಕಟ್ ಮಾಡ್ಕೊಳ್ಳೋದು ಸ್ಲೀವ್ದಂದ್ರೆ ಇನ್ನೊಂದು ವಿಡಿಯೋ ಹಾಕ್ತೇನೆ ರೀ ನಾ. ಅದು ಭಾಳ ಈಸಿ ಐತ್ರಿ. ಈ ಕಡೆ ಅರ್ಧ ಇಂಚ್, ಆ ಕಡೆ ಅರ್ಧ ಇಂಚ್ ಮಾರ್ಕ್ ಮಾಡಿ ಸ್ಲೀವ್ದಷ್ಟೇ ಇನ್ನೊಂದು ವಿಡಿಯೋ ಹಾಕ್ತೇನೆ ರೀ ಆಮೇಲೆ. ಕ್ರಾಸ್ ಪಟ್ಟಿ ತಕ್ಕೊಳ್ಳೋದು ನೋಡ್ರಿ. ಇಲ್ಲಿ 3.5 ಇಂಚ್ ತೊಗೊಳೋದ್ರ. ಗುಂಡೆ ಪಟ್ಟಿ, ಕಾಜು ಪಟ್ಟಿ ತಕ್ಕೊಳ್ಳೋದ್ರಿ. ಉಳ್ಕಿದ್ದ ಬೆನ್ ಪಟ್ಟಿಗೆ ಅದ ಎತ್ತಿಟ್ಕೊಳ್ಳೋದ್ರಿ ಅರ್ಬಿ. ಇದು ನೋಡ್ರಿ, ಗೋಟಾ ಪಟ್ಟಿ ಹೆಂಗೆ ಕ್ರಾಸ್ ಮ್ಯಾಗ ತಕ್ಕೊಳ್ಳೋದು. 1.5 ಇಂಚ್ 1.5 ಇಂಚ್ ಮಾರ್ಕ್ ಹಾಕ್ಕೊಂಡು, ಸ್ಕೇಲ್ ಹಾಕ್ಕೊಂಡು ಸ್ಟೇಟ್ ಹೆಂಗೆ ಕಟ್ ಮಾಡಿರಿ. ನಂಗೆ ರೂಢಿ ಆಗೈತಿ, ನಾ ಹಂಗೆ ಕಟ್ ಮಾಡ್ಕೋತೇನೆ ರೀ. ಇದ್ರಾಗ ನಿಮಗೆ ಏನೋ ತಿಳಿಲಿಕ್ಕಂದ್ರೆ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಮುಂದಿನ ವಿಡಿಯೋ ನಿಮಗೆ ತಿಳಿಯುವಂಗೆ ಯಾವ ತಿಳಿದಿಲ್ಲ ಅದನ್ನ ಹಾಕ್ತೀನಿ ರೀ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಫಾಲೋ ಮಾಡಿರಿ. ಬಾಯ್.